ಮನೆಯಲ್ಲಿ ಸಂಪತ್ತು, ಹಣ ಹೆಚ್ಚಬೇಕೆ? ಹಣಕಾಸು ಯಶಸ್ಸಿಗಾಗಿ ಈ ಎಂಟು ವಾಸ್ತು ಸಲಹೆಗಳನ್ನು ಅನುಸರಿಸಿ. ಮನೆಯಲ್ಲಿ ಸಂಪತ್ತು, ಸಮೃದ್ಧಿ, ಐಶ್ವರ್ಯ ಹೆಚ್ಚಾಗಲು ಕೆಲವೊಂದು ವಾಸ್ತು ಸಲಹೆ ಅನುಸರಿಸುವುದು ಸೂಕ್ತವಾಗಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಸಕಾರಾತ್ಮಕತೆ ಹೆಚ್ಚಿಸುವಂತಹ ಸಂಗತಿಗಳು ಹಣಕಾಸು ಯಶಸ್ವಿಗೂ ನೆರವಾಗುತ್ತದೆ. ಹೊಸ ಮನೆ ಖರೀದಿ, ಹೊಸ ಮನೆ ನಿರ್ಮಾಣದ ಸಮಯದಲ್ಲಿ ವಾಸ್ತುವಿಗೆ ಗಮನ ನೀಡಲು ಹೆಚ್ಚಿನವರು ಆದ್ಯತೆ ನೀಡುತ್ತಿದ್ದಾರೆ. ಈಗಿನವರು ಮನೆಯೊಳಗೆ ಕೆಲವೊಂದು ವ್ಯವಸ್ಥೆಗಳನ್ನು ಬದಲಾಯಿಸುವ ಮೂಲಕ ವಾಸ್ತು ಉತ್ತಮಪಡಿಸಿಕೊಳ್ಳಬಹುದು. ಮನೆಯಲ್ಲಿ ಹಣಕಾಸು ಸಂಕಷ್ಟ ಹೆಚ್ಚಾಗಿದ್ದರೆ ಅದಕ್ಕೆ ವಾಸ್ತುದೋಷ ಕಾರಣವಾಗಿರಬಹುದು. ಮನೆಯಲ್ಲಿ ಸಂಪತ್ತು, ಸಮೃದ್ಧಿ, ಐಶ್ವರ್ಯ, ಹಣಕಾಸು ಯಶಸ್ಸು ಹೆಚ್ಚಾಗಲು ಈ ಮುಂದಿನ ಸಲಹೆಗಳನ್ನು ಗಮನದಲ್ಲಿಟ್ಟುಕೊಳ್ಳಿ. ಮನೆಯ ಉತ್ತರ, ಪೂರ್ವ ಮತ್ತು ಈಶಾನ್ಯದಲ್ಲಿ ಕುಬೇರ ಯಂತ್ರ ಇರಲಿ. ಕುಬೇರ ದೇವರು ಸಂಪತ್ತಿಗೆ ಅಧಿದೇವತೆ. ಈಶಾನ್ಯವನ್ನು ಕುಬೇರ ನಿಯಂತ್ರಿಸುತ್ತಾನೆ. ಇದೇ ಕಾರಣಕ್ಕೆ ಈ ಭಾಗದಲ್ಲಿ ನಕಾರಾತ್ಮಕ ಶಕ್ತಿಗೆ ಆಹ್ವಾನ ನೀಡುವ ಎಲ್ಲಾ ವಸ್ತುಗಳನ್ನು ತೆಗೆಯಬೇಕು. ಈ ಭಾಗದಲ್ಲಿ ಶೌಚಾಲಯ, ಶೂ ರಾಕ್, ಬೃಹತ್ ಪೀಠೋಪಕರಣ ಇತ್ಯಾದಿ ಇರುವುದು ಬೇಡ. ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಿ ಯಾವುದೇ ಅಡೆತಡೆ, ಅಸ್ತವ್ಯಸ್ತತೆ ಇರದೇ ಇರಲಿ. ಮನೆಯ ಉತ್ತರ ಭಾಗದ ಮೇಲೆ ಕನ್ನಡಿ ಅಥವಾ ಕುಬೇರ ಯಂತ್ರ ಅಳವಡಿಸಿದರೆ ಮನೆಯಲ್ಲಿ ಸಂಪತ್ತು ಹೆಚ್ಚಾಗಲು ಆರಂಭವಾಗಬಹುದು. ಮನೆಯ ನೈಋತ್ಯ ಭಾಗದಲ್ಲಿ ಲಾಕರ್, ಬೆಲೆಬಾಳುವ ವಸ್ತುಗಳು ಇರಲಿ. ಸಂಪತ್ತು, ಚಿನ್ನಾಭರಣಗಳು, ಲಾಕರ್ ಇತ್ಯಾದಿಗಳು ಮನೆಯ ನೈಋತ್ಯದಲ್ಲಿ ಇರಲಿ. ನಿಮ್ಮ ಆಭರಣ, ಹಣ, ಪ್ರಮುಖ ಹಣಕಾಸು ದಾಖಲೆಗಳನ್ನು ಈ ಭಾಗದಲ್ಲಿಡಿ. ಇವುಗಳನ್ನು ಕಪ್ ಬೋರ್ಡ್ನಲ್ಲಿ ಸುರಕ್ಷಿತವಾಗಿ ಇಡಿ. ಇವುಗಳನ್ನು ಉತ್ತರ ಅಥವಾ ಈಶಾನ್ಯ ದಿಕ್ಕಿಗೆ ಪ್ರಮುಖ ಮುಖ ಮಾಡುವಂತೆ ಇರಬೇಕು. ಈ ರೀತಿ ಮಾಡುವುದರಿಂದ ಸಂಪತ್ತು ಅಧಿಕಗೊಳ್ಳಲಿದೆ. ಸೇಫ್, ಲಾಕರ್ ಅಥವಾ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿದರೆ ಅದರಿಂದ ಮನೆಯಲ್ಲಿ ಹೆಚ್ಚು ವೆಚ್ಚವಾಗುತ್ತದೆ. ಮನೆಯಲ್ಲಿ ಅಡೆತಡೆ ಇರುವುದು ಬೇಡ, ಕ್ಲೀನ್ ಆಗಿರಲಿ. ಮನೆಯಲ್ಲಿ ಅನಗತ್ಯ ಮನೆ ಬಳಕೆ ವಸ್ತುಗಳಿಂದ ಗಜಿಬಿಜಿಯಾಗಿರುವುದು ಬೇಡ. ಮನೆಯ ಕ್ಲೀನ್ ಆಗಿ ಇರಲಿ. ಮನೆಯೊಳಗೆ ನಿರ್ವಹಣೆ ಸುಲಭವಾಗಿರುವಂತೆ ಇರಲಿ. ಮನೆಯೊಳಗೆ ಸಕಾರಾತ್ಮಕ ಶಕ್ತಿಯು ಅಡೆತಡೆ ಇಲ್ಲದೆ ಹರಿದಾಡಲು ಇದು ಸಹಾಯ ಮಾಡುತ್ತದೆ. ಮನೆಯ ಪ್ರವೇಶದ್ವಾರ ಕುರಿತು ಗಮನ ನೀಡಿ. ಮನೆಯ ಸಂಪತ್ತು ಆಗಮಿಸಲು, ಸಕಾರಾತ್ಮಕ ಶಕ್ತಿ ಹೆಚ್ಚಾಗಲು ಮನೆಯ ಮುಖ್ಯ ಬಾಗಿಲಿನ ಪಾತ್ರ ಪ್ರಮುಖ. ಮನೆಯ ಬಾಗಿಲು ರಿಪೇರಿ ಇರುವುದು ಬೇಡ. ಬಾಗಿಲು ಆಕರ್ಷಕವಾಗಿರಲು ಉತ್ತಮ ಬಾಗಿಲಿನ ಲಾಕ್ ಇತ್ಯಾದಿಗಳು ಸರಿಯಾಗಿ ಕಾರ್ಯನಿರ್ವಹಿಸಲಿ. ಯಾವುದೇ ಮುರಿತ ಇರಬಾರದು. ಮನೆಯ ನೇಮ್ ಪ್ಲೇಟ್ ಕ್ಲೀನ್ ಆಗಿರಲಿ. ನೀರಿನ ಕಾರಂಜಿ, ಸಣ್ಣ ಅಕ್ವೇರಿಯಂ ಈಶಾನ್ಯ ಭಾಗದಲ್ಲಿ ಇರಲಿ. ಮನೆಯಲ್ಲಿ ನೀರಿನ ಹರಿವು ಸೂಚಿಸುವ ವಸ್ತು ಇರಲಿ. ಸಣ್ಣ ನೀರಿನ ಕಾರಂಜಿ ಅಥವಾ ನೀರು ಹರಿಯುವ ಚಿತ್ರ ಇರಲಿ. ಈಶಾನ್ಯ ಭಾಗದಲ್ಲಿ ಫೌಂಟೇನ್ ಇದ್ದರೆ ಸಂಪತ್ತು ಹೆಚ್ಚಾಗುತ್ತದೆ. ಆದರೆ ನೀರು ಕೊಳಕಾಗಿರಬಾರದು. ಕಾರಂಜಿ ನೀರನ್ನು ಪ್ರತಿನಿತ್ಯ ಬದಲಾಯಿಸುತ್ತಾ ಇರಿ.
ನೀರಿನ ಟ್ಯಾಂಕ್ ಮನೆಯಲ್ಲಿ ಮೇಲ್ಮುಖವಾಗಿ ತೆರೆದಿರುವ ದೊಡ್ಡ ವಾಟರ್ ಟ್ಯಾಂಕ್ ಅನ್ನು ಈಶಾನ್ಯ ಅಥವಾ ಅಂಗೈ ಮೂಲೆಯಲ್ಲಿ ಆಗ್ನೇಯ ಮೂಲೆಯಲ್ಲಿ ಇಡಬಾರದು. ಇದು ಆರೋಗ್ಯಕ್ಕೂ ಉತ್ತಮವಲ್ಲ. ಹಣಕಾಸು ವಿಚಾರದ ಮೇಲೂ ಪ್ರಭಾವ ಬೀರುತ್ತದೆ. ನೀರಿನ ಸೋರಿಕೆ ಸರಿಪಡಿಸಿ. ಮನೆಯಲ್ಲಿ ಇತ್ಯಾದಿಗಳಲ್ಲಿ ನೀರಿನ ಸೋರಿಕೆ ಇರಬಾರದು. ಇಂತಹ ಸಮಸ್ಯೆ ಕಂಡು ಬಂದರೆ ತಕ್ಷಣವೇ ರಿಪೇರಿ ಮಾಡಿಸಿ. ಟಾಯ್ಲೆಟ್ ಇರುವ ಸ್ಥಳ ಶೌಚಾಲಯ ಮತ್ತು ಬಾತ್ರೂಮ್ ಅನ್ನು ಸರಿಯಾದ ಸ್ಥಳದಲ್ಲಿ ನಿರ್ಮಿಸಬೇಕು. ವಾಸ್ತು ಪ್ರಕಾರ ಇವು ತಪ್ಪಾದ ಸ್ಥಳದಲ್ಲಿ ಇದ್ದರೆ ಹಣಕಾಸು ನಷ್ಟಕ್ಕೆ ಕಾರಣವಾಗಬಹುದು. ಆರೋಗ್ಯ ಸಮಸ್ಯೆಯೂ ಉಂಟಾಗಬಹುದು. ಮನೆಯ ವಾಯುವ್ಯ ಅಥವಾ ಈಶಾನ್ಯ ಭಾಗದಲ್ಲಿ ಶೌಚಾಲಯ ಇರಲಿ. ಈ ಆಯ್ಕೆ ಇಲ್ಲದೇ ಇದ್ದರೆ ನೈಋತ್ಯ ಅಥವಾ ಆಗ್ನೇಯ ಭಾಗದಲ್ಲಿ ಟಾಯ್ಲೆಟ್ ನಿರ್ಮಿಸಬಹುದು. ಮನೆಯ ಮೂಲೆಯಲ್ಲಿ ಶೌಚಾಲಯ ನಿರ್ಮಿಸುವುದು ತಪ್ಪಿಸಿ. ಹೊಸ ಮನೆ ಖರೀದಿಸುವಾಗ, ನಿವೇಶನ ಖರೀದಿಸಿ ಮನೆ ನಿರ್ಮಿಸುವಾಗ ಇಂತಹ ವಾಸ್ತು ಅಂಶಗಳು.